ನೀವು ನೈಟ್ ಬಾಂಬು ದಾಳಿ ಮಾಡಿದ್ರಂತೆ, ಹೌದಾ?
ಇಲ್ಲ ಗೈಸ್, ಇವ್ರ ಅಮ್ಮ ಇವ್ರು ಇಬ್ರು ಸೇರ್ಕೊಂಡು ನನ್ನ ಮಧ್ಯದಲ್ಲಿ ಹಾಕೊಂಡು ಎಲ್ಲರೂ ಬಾಂಬ್ ದಾಳಿ ಮಾಡ್ಬಿಟ್ಟು ನನ್ನ
ನಾನಿದ್ರಲ್ಲಿ ಇಲ್ವೇ ಇಲ್ಲ, ನಾನಿದ್ರಲ್ಲಿ ಇಲ್ವೇ ಇಲ್ಲ.
ಗಾಯ್ಸ್, ನಿಮ್ಮ ಡೌಟ್ಗಳನ್ನ ನೀವೇ ತಿಳಿಸಿ ಗಾಯ್ಸ್.
ಯಾರು ಬಿಟ್ಟಿರ್ಬೋದು?
ಯಾರು ಬಿಟ್ಟಿರ್ಬೋದು ನೋಡಿ, ಇವ್ರ ಮುಖ ನೋಡ್ಕೊಳ್ಳಿ. ಪಾಸ್ ಆಗಿ ಸ್ಟಾರ್ಟ್.
ಇನ್ನೊಂದು ಕೋತಿ ಇಲ್ಲ ಇದ್ದಾರೆ ನೋಡಿ ನೋಡಿ, ತಲೆ ಕರ್ಕೋತಿದ್ದಾರೆ.
ಎಷ್ಟು ಜೋರ ಕಿರ್ಸ್ತಾರೆ ಯಾರು ಅಂತ ನೋಡೋಣ. ಟೆಸ್ಟ್. ಹಾ, ಜೋರಾಗಿ ಫೋರ್ಸ್ ಹಾಕಮ್ಮ. Welcome back to SannuMunnu YouTube channel. Guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಇವಾಗ ಮಾರ್ನಿಂಗ್ ಆಗಿದೆ, ಬೆಳಗ್ಗೆ. ಇವಾಗ ತಾನೇ ಎದ್ದು ಈಚೆ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಗಾಯ್ಸ್, ಮನೆ ಹೊರಗಡೆ ಇದು. ಇವಾಗ ಜಸ್ಟ್ 7 ಓ ಕ್ಲಾಕ್ ಆಗಿದೆ. ನಮ್ಮ ಅಕ್ಕ ಈಚೆ ವಾಕ್ ಮಾಡ್ತಾ ಇದ್ದಾರೆ. ಅಕ್ಕ, ಏನಕ್ಕ ಮಾಡ್ತಿದ್ಯಾ ಅಲ್ಲಿ? ನೆಟ್ವರ್ಕ್ ಅಲ್ಲಿ ಸಿಗ್ತಿದೆಯಂತೆ ಗಾಯ್ಸ್, ಅದಕ್ಕೆ ಅಲ್ಲಿ ಓಡಾಡ್ತಾ ಇದ್ದಾರೆ. ನನಗಂತೂ ಈ ಸೈಡ್ ನಿಂತ್ಕೊಂಡ್ರೆ ಒಂದು ಸ್ವಲ್ಪನೂ ನೆಟ್ವರ್ಕ್ ಇಲ್ಲ. ಬನ್ನಿ, ಮನೆ ಒಳಗಡೆ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ನೋಡೋಣ. ಗಾಯ್ಸ್ ನೋಡಿ ಗಾಯ್ಸ್, ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದಾರೆ. ನಾನು ಇಲ್ಲೇ ಮಲಗಿದ್ದೆ ಇಷ್ಟೊತ್ತು, ಈಗ ಎದ್ದೆ ಅಷ್ಟೇ. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಹಾಯ್ ಅಮ್ಮ. ಗಾಯ್ಸ್, ಅಮ್ಮ ಊಟ ಮಾಡಿದವ ಅಡುಗೆ? ಗೈಸ್, ಸಂಡೇ ಅಲ್ವಾ ಇವತ್ತು, ಸ್ವಲ್ಪ ಸ್ವಲ್ಪ ಲೇಟ್ ಅಂತೆ.
ನೋಡಿ, ನಾನು ಬೆಕ್ಕು ಎಲ್ಲಿ ಮಾಡ್ಕೊಂಡಿದ್ದೆ ಅಂತ ಹೇಳುದು.
ನೋಡಿ ಗಾಯ್ಸ್, ಬೆಕ್ಕಿಲ್ ಮಲಗಿದೆ, ಸಣ್ಣ ಇಲ್ಲಿ ಮಲಗಿದ್ದಾರೆ, ನಮ್ಮ ಧನ್ಯನೂ ಇಲ್ಲೇ ಇದ್ದಾರೆ. Hi Dhanya.
Hi, good morning.
Sannu, good morning.
ಅಲ್ಲಿ ಲೈಟ್ ಹಾಕಿ.
ಲೈಟ್ ಹಾಕೋಣ ಗೈಸ್.
ಬಿಡೋಕ್ಕಾಗಲ್ಲ. Good morning.
ನೋಡಿ ಗೈಸ್, ಸಣ್ಣ ಅಲ್ಲಿ ಕೆಳಗಡೆ ಮಲಗಿದ್ರು ಗೈಸ್. ಇವರೆಲ್ಲ ಎಬ್ಬರಿಸಿದ್ರು ಅಂತ ಹೇಳಿ ಒಂದು ಇಲ್ಲೂ ತಿರ್ಗಾ ಮಲಗಿದ್ದಾರೆ. ಇನ್ನು 7 ಓ ಕ್ಲಾಕ್ ಅಷ್ಟೇ.
ಸ್ವಾಮಿ.
ಪಕ್ಕದಲ್ಲಿ ಮಲ್ಕೊಳ್ಳೋರ್ಗೆ ಪಾಪ ಈ ತರ ಕಾಟ ಕೊಡ್ತಾರಂತೆ ಈ ತರ ಎಲ್ಲ.
ಆಗಲ್ಲ ಗೈಸ್, ಆಗಲ್ಲ.
ಸಣ್ಣ ಪಕ್ಕದಲ್ಲಿ
ಇಷ್ಟು ಬೇಗ ಎದ್ರೆ?
ಎಷ್ಟು ಬೇಗ? 7 ಗಂಟೆ ಅಲ್ಲ. ಧನ್ಯ ಅವರೇ, ನಿಮ್ಮ ತಂಗಿ ಜೊತೆ ಮಲಗಿದ್ರೆ ಹಿಂಸೆ ಕೊಡ್ತಾರಾ?
ಓ ಹೇಳಿ. ನಾಯಿ ಜೊತೆ ಬೇಕಾದ್ರೂ ಮಲ್ಕೊಳ್ಬೋದು, ಇವಳ ಜೊತೆ
ನಾಳೆ ನಾಯಿ ಜೊತೆ ಮಲ್ಕೋಗು. ಅಲ್ಲಿ ನಾಲ್ಕೈದು ನಾಯಿ ಐತೆ, ಆರಿದೆ, ಹೋಗೋದ್ರ ಜೊತೆ ಮಲ್ಕೋ.
ಹೆಂಗೆ ಅಂದ್ರೆ ಈ ಡಬ್ಲ್ಯೂ ಡಬ್ಲ್ಯೂದವ್ರು ಇದ್ದಾರಲ್ವಾ, ಆ ತರ ಫುಲ್ ಲಾಕ್ ಮಾಡ್ತಾಳೆ ಇವಳು.
ಓ, ಆ ಥರ. ಏನಕ್ಕೆ ಮುಂಚೆ ಡಬ್ಲ್ಯೂ ಡಬ್ಲ್ಯೂ ನೋಡ್ತಿದ್ರಾ?
ಅವಳಿಗೆ ಗೊತ್ತು, ಅವಳು ರೌಡಿ ಆಗಿದ್ಲಲ್ಲ ಮುಂಚೆ, ಅದಕ್ಕೋಸ್ಕರ.
ಹೌದಾ? ರೌಡಿ ಆಗಿದ್ದ ಸಣ್ಣ ಮುಂಚೆ ಚಿಕ್ಕ ವಯಸ್ಸಲ್ಲಿ ಎಲ್ಲರಿಗೂ ಹೊಡಿತಾ ಇದಾರಂತೆ.
ಬಾಯ್ಸ್ ಅಂತೆಲ್ಲ ಗರ್ಲ್ಸ್ ಅಂತೆಲ್ಲ ಇದ್ದವ್ರಿಗೆಲ್ಲ ಹೊಡಿತಿದ್ಲು.
ನೋಡಿ ಗಾಯ್ಸ್, ಸಣ್ಣ ಚಿಕ್ಕ ವಯಸ್ಸಲ್ಲಿ ಎಷ್ಟು ತೀಟೆ ಅಂತ. ಸಣ್ಣ ಮಲ್ಗಮ್ಮ, ಆಯ್ತು ನೀನು ಇನ್ನು.
ಇನ್ನು ಮಲ್ಕೋಕ್ಕಾಗಲ್ಲ ಎದ್ದ ನಂತರ.
ಆಯ್ತು, ನನ್ ಸಾಕು ಸಾಕು, ಅಯ್ಯೋ ಅಯ್ಯೋ.
ಇರ ಇಲ್ಲ ಎಲ್ಲ.
ಗಾಯ್ಸ್, ನನಗಂತೂ ಬೇಗ ಎಚ್ಚರ ಆಗೋಯ್ತು. ಸೊ ಬಂದ್ಬಿಟ್ರಿ ಈಚೆ, ಅಂದರೆ ಎದ್ಬಿಟ್ಟೆ. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ರಲ್ಲ, ನನಗೆ ಮನೇಲಿ ಯಾರಾದ್ರು ಒಬ್ರು ಎದ್ದಿದ್ರೆ ಸಾಕು, ಎಚ್ಚರ ಆಗ್ಬಿಡುತ್ತೆ. ಸೊ ಅದಕ್ಕೆ ಈಚೆ ಇಷ್ಟೊತ್ತಲ್ಲಿ ಚೆನ್ನಾಗಿರುತ್ತೆ ವೆದರು ಅಂತೇಳಿ ಈಚೆ ಬಂದೆ ಅಷ್ಟೇ. ಧನ್ಯ, ಬನ್ನಿ ಇಲ್ಲಿ. ಯಾಕೆ ಗೈಸ್, ಧನ್ಯ ನಂಗೆ ನಗು ಬರ್ತಿದ್ಯಂತೆ ನೋಡಿ, ಏನೋ ವಿಷಯ ಇದೆ ಕೇಳೋಣ.
ನಿನ್ನೆ
ಹಾ, ಏನಮ್ಮ?
ನಿನ್ನೆ ಏನಾಯ್ತು ಗೊತ್ತಾ?
ಹಾ
ನಾವೆಲ್ಲ ಮಲಗಿದ್ವಾ, ನಿಮ್ಗೆಲ್ಲ ನಿದ್ದೆ, ನಾನು ಮತ್ತೆ ಅಕ್ಕ ಒಟ್ಟಿಗೆ ಅಲ್ವಾ ಮಲಗಿದ್ದು.
ಹಾ
ಆವಾಗ ಏನಾಯ್ತಂದ್ರೆ ಸಡನ್ ಏನೋ ಬ್ಲಾಸ್ಟ್ ಆದಂಗೆ ಆಯ್ತು. ಆ ಯಪ್ಪೋ, ನಂಗಂತೂ ನಗು ಕಂಟ್ರೋಲ್ ಆಗ್ತಿಲ್ಲ.
ಗೈಸ್, ಧನ್ಯ ಮತ್ತೆ ನಮ್ಮ ಅಕ್ಕ ಮತ್ತೆ ಇವ್ರ ಅಮ್ಮ ಮತ್ತೆ ಸಣ್ಣ ಇಷ್ಟ ಜನನು ಮಲಗಿರ್ಬೇಕಾದ್ರೆ ಯಾವ್ದೋ ಒಂದು ಬಾಂಬ್ ಬ್ಲಾಸ್ಟ್ ಆಯ್ತಂತ.
ಸಣ್ಣ ನಮಗೆ ಗೊತ್ತಾಯ್ತದ ಯಾರು ಅಂತ.
ಯಾರು?
ಮಾಲಿನಿ ಅಕ್ಕಂತೆ.
ಪಾಪ ಸಣ್ಣಗೆ ನಾನು ದೂರ ಹಾಕ್ಬಿಟ್ಟಿದೀನಿ.
ನಂಗೆ ದೂರ ಹಾಕ್ಬಿಟ್ಟಿದ್ದಾಳೆ.
ನೋಡಿದಾಗ ಮಾಲಿನಿ ಅಕ್ಕ ಕಬಾಬ್ ಹೊರಟೇ ಬಿಡ್ತು.
ನೈಟ್ ತಿಂದಿರೋ ಕಬಾಬ್ದು ಬ್ಲಾಸ್ಟ್ ಅಂತೆ ಗಾಯ್ಸ್ ಅದು. ಯಾರು ಬ್ಲಾಸ್ಟ್ ಹಾಕಿದಾರೆ ಅಂದ್ರೆ ನಾವು ಅಕ್ಕನ ಮೇಲೆ ಎತ್ತುತ್ತಾ ಇದಾರೆ ನೋಡಿ ಇಬ್ರು.
ನಂಗ್ ಗೊತ್ತಿಲ್ಲ, ಇವತ್ತು ಬೆಳಿಗ್ಗೆ ಹೇಳ್ತಿದ್ದಾಳೆ, ಧನು ಸಾರಿ ಆಯ್ತಾ, ಯಾಕೆ ಇನ್ಮೇಲೆ ದೂರ ಆಗದೆ ಏನಕ್ಕೆ? ಅದೇ ನೈಟ್ ಬಾಂಬ್ ಹೊಡಿದ್ರು ಮಾಲಿನಿ ಅಕ್ಕದು ಮಾತ್ರ.
ಅಂದ್ರೆ ಅವ್ರ ಮೇಲೆ ಕಾಲಿಟ್ಟಿದ್ದೆ, ಅದು ಫುಲ್ ಹಿಂಗೆ ನಂದು ವೈಬ್ರೇಷನ್ ಆಯ್ತು.
ಗಾಯ್ಸ್, ಅವ್ರ ಮೇಲೆ ಕಾಲ್ ಹಾಕಿದ್ರಂತೆ, ಹಾಗೆ ವೈಬ್ರೇಷನ್ ಆಯ್ತು. ಅಮ್ಮ ಈಚೆ ಇದ್ರು ನಕ್ಕೊಂಡು ಒಳಗಡೆ ಓಡಿದ್ರು.
ಗುಂಡು, ಗುಡ್ ಮಾರ್ನಿಂಗ್.
ನಮ್ಮ ಅಕ್ಕ ಎಲ್ಲೋದ್ರು ಇಲ್ಲ ಇದ್ರಲ್ಲ ಇಷ್ಟೊತ್ತು. ಗಾಯ್ಸ್, ಸನ್ರೈಸ್ ಅಂತೂ ತುಂಬಾನೇ ಚೆನ್ನಾಗಿ ಆಗ್ತಿದೆ. ಅಂದ್ರೆ ವೆದರ್ ಅಲ್ಲಿ ಒಳ್ಳೆ ಒಳ್ಳೆ ವೆದರ್ ಇದೆ ಮಾತ್ರ.
ಅಲ್ಲಿ ನೋಡಿ ಬರ್ಡ್ಸ್.
ಫುಲ್ ಕೋಲ್ಡ್ ಆಗಿದೆ, ಬಿಸಿಲು ಏನು ಅಷ್ಟೊಂದಿಲ್ಲ, ಜಾಸ್ತಿ ಚಳಿ ಕೂಡ ಇಲ್ಲ. ನಮ್ಮ ಸೈಡೆಲ್ಲ 6 ಗಂಟೆ 6:30ಗೆ ಈಚೆ ಬಂದ್ರೆ ತುಂಬಾ ಚಳಿ ಆಗ್ತದೆ, ಅಂದ್ರೆ ಬೆಳಗ್ಗೆ ಹೊತ್ತು ಮಾತ್ರ. ಇಲ್ಲಿ ಅಷ್ಟು ಚಳಿ ಕೂಡ ಆಗಲ್ಲ, ಏನಕ್ಕಂದ್ರೆ ಇಲ್ಲೆಲ್ಲ ಜಾಸ್ತಿ ಬಿಸಿಲು ಇರುತ್ತಲ್ವ ಯಾವಾಗಲೂ, ಅದಕ್ಕೋಸ್ಕರ. ನೋಡಿ ಇವರಿಬ್ರು ಏನೋ ಕಿತ್ತಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಏನ್ ಮಾಡ್ತಿದ್ದೀರಾ ಹೇಳಿ ಫಸ್ಟು? ಯಾರು ಸ್ಪೀಡಾಗಿ ಕೊಡ್ತೀರ ಅಂತನ? ಆಯ್ತು, ಯಾರು ಫಸ್ಟ್ ಅಮ್ಮನ ಮುಡ್ತಾರೆ? ಅಮ್ಮನ ಯಾರು ಬಿಡ್ತಾರೆ? ಅಲ್ಲೇ ಇದ್ದಾರೆ, ಬಾಗ್ಲತ್ರನೇ ಇದ್ದಾರೆ, ಹೋಗಿ ಬೇಗ.
ಅಮ್ಮ ಬೇಡ, ಅಲ್ಲಿಗೆ ಕ್ರಾಸ್ ಆಗುದಲ್ಲ ಬೇಡ.
3 2 1 ಸ್ಟಾರ್ಟ್. ಏ ಇಲ್ಲೇ ಇದ್ದಾರಮ್ಮ. ಆಹಾ ಆಹಾ,
ಈ ನಾಯಿ ಬೇರೆ ಬಿಡ್ತಿಲ್ಲ.
ಬುದ್ಧಿವಂತೆ ಅಮ್ಮ ನೀನ್ ಧನ್ಯ.
ಗುಂಡು ಎಂತ ಗುಂಡು?
ಶಾರ್ಟ್ ಕಟ್ ಅಲ್ಲಿ ಬೇರೆ ಹೋಗಿದ್ದೀರ. ನಾನು ಇಲ್ಲೇ ಬಾಗ್ಲ ಹತ್ರ ಇದ್ದಾರೆ ಅಂದ್ರೆ
ಹಂಗೆ ಬೇಡ, ಇಲ್ಲಿ ತನಕ ಓಡೋದು ಅದು ಬೇಡ.
ಇವ್ನು ಅಡ್ಡ ಬರ್ತಿದ್ದ.
ಸಣ್ಣ ಇಲ್ಲಿಂದ ಇಲ್ಲಿವರೆಗೂ ಅಂತೆ. ಬಾರಮ್ಮ, ಆಯ್ತು ನೋಡೋಣ ರನ್ನಿಂಗ್ ರೇಸು.
ನಾವು ಆಡ್ತಾ ಇದ್ವಿ ಮೊದ್ಲು, ಇಬ್ಬರು ಇದ್ದೇ ಆಡ್ತಿದ್ವಿ.
ಹೌದಾ, ನೀವಿಬ್ರಾ?
ಹಾ, ತಂಗಿ ಹುಡುಗಿ ಟ್ರೈನಿಂಗ್.
ಇಲ್ಲಿ ನೀನ್ ಈ ಕಡೆ ಪಾಸ್ ಆಗ್ಬೇಕು, ಧನ್ಯ ಈ ಕಡೆ ಪಾಸ್ ಆಗ್ಬೇಕು. ಇಲ್ಲಿ ಧನ್ಯ ಈ ಸೈಡ್ ಪಾಸ್ ಆಗ್ಬೇಕು, ನೀನ್ ಈ ಸೈಡ್ ಪಾಸ್ ಆಗ್ಬೇಕು. ಯಾರು ಫಸ್ಟ್ ನನ್ನಿಂದ ಪಾಸ್ ಆಯ್ತು? ನಾನೇ ಲೈನು. ನೋಡೋಣ, ಪಾಸ್ ಆಗಿ. ಸ್ಟಾರ್ಟ್. ಅಯ್ಯಪ್ಪ, ಇಬ್ರು ಸೇಮ್ ಇದ್ದಾರೆ, ಸೇಮ್. ಧನ್ಯ ನೋಡಿದ್ರ ಗಾಯ್ಸ್, ಏನ್ ಸ್ಟ್ರಾಂಗು ಓಡೋದ್ರಲ್ಲಿ.
ಚಪ್ಪಲಿ ಬೇರೆ ಜಾರ್ತಿತ್ತು ಹಿಂಗೆ, ಆದ್ರೂ ಓಡ್ತಿದ್ದೆ ನಾನು. ಓಡ್ದಳಿದ್ದಾಳೆ ಅವಳು.
ಓಡ್ತಾರಮ್ಮ. ಅಮ್ಮ ಶಾಕ್ ಆಗಿದ್ದಾರೆ, ಧನ್ಯನು ಓಡ್ತಾಳ ಅಂತ.
ನಾನು ಜಾಸ್ತಿ ಟ್ರೈನಿಂಗ್ ಮಾಡ್ತಿದ್ದೆ.
ಹೈ, ಬೊಗ್ಳು ಬೇಡ ಇರೋ. ನೋಡಿ ಗೈಸ್, ಗುಂಡು ಬೊಗ್ಳುತ್ತಾ ಇದ್ದೀನಿ ಗೈಸ್. ಕೋತಿಗಳೆಲ್ಲ ಬಂದು ಪಾಪ ತೆಂಗಿನ ಕಾಯೆಲ್ಲ ಹಾಳು ಮಾಡ್ತಾ ಇದೆ. ಜಾಸ್ತಿ ಕೋತಿಗಳು ಬಂದಿದೆಯಂತೆ.
ಗುಂಡು, I love you.
ನಮ್ ಕಡೆನೂ ತೆಂಗಿನಕಾಯಿ ಅಂತ ಅಂತಾರಮ್ಮ, ಅದೇ ಎಳ್ನೀರು. ಅಂದ್ರೆ ಕುಡ್ದು ಹಾಳು ಮಾಡುತ್ತಂತೆ ಗಾಯ್ಸ್. ಅದಕ್ಕೆ ಓಡ್ಸೋರು ಪಾಪ ಯಾರು ಇಲ್ಲ ಇಲ್ಲ, ಎಲ್ಲ ವೇಸ್ಟ್ ಮಾಡುತ್ತೆ.
ಓಡ್ಸಕ್ ಹೋಗಿದಾರಾ?
ಹೌದಾ? ಅಪ್ಪ ಓಡ್ಸಕ್ ಹೋಗಿದಾರಂತೆ ಗಾಯ್ಸ್ ಕೋತಿಗಳನ್ನ. ಅಂದ್ರೆ ಎಲ್ಲ ತೋಟಕ್ಕೆ ಬಂದಿದೆಯಂತೆ ಜಾಸ್ತಿ, ಸೊ ಅದಕ್ಕೋಸ್ಕರ ಓಡ್ಸಕ್ ಹೋಗಿದ್ದಾರೆ.
ಹೋಗ್ಬೇಕಿತ್ತಲ್ವಾ?
ಎಲ್ಲಿಗೆ ಓಡ್ಸಕ್ಕ?
ನಮ್ಮ ಅಮ್ಮ ಓಡಿಸ್ತಾರೆ ನೋಡಿ.
ಅಮ್ಮ, ಅವ್ನ್ ಬೊಗಳಿದ್ರೆ ಸಾಕು, ನಾ ಕರ್ಕೊಂಡ್ ಹೋಗ್ಬೇಕಾಯ್ತು ಒಂದ್ ವಾಕು.
ಏ, ನಾನು ಇಲ್ಲಿ ಇಲ್ಲಿ ಕೊಡಿ ಗೈಸ್, ನಾನು ತೋರಿಸ್ತೀನಿ ಒಂದು ಮಂಗ ಹೆಂಗ್ ಕೂತಿದೆ ಅಂತ. ಇಲ್ಲಿ ಎಲ್ಲ ನೋಡಿದೆ ಇಲ್ಲಿ. ಹೇ, ಇಲ್ಲಿ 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 ಹೋಯ್ತು.
ಎಗರ್ತಾ ಇದೆ.
ನಾನು ತೋರಿಸಿದಾಗ ಹೋಯ್ತು ಆ ಕಡೆ. ಇಲ್ಲೇ ಇತ್ತು ಗೈಸ್. ಇಲ್ಲೊಂದು ಕಾಣಿಸ್ತಿದೆ ಅಲ್ಲ, ಇದೇ ಗರಿಯಲ್ಲಿ ಕೂತಿತ್ತು. ಇನ್ನೊಂದು ಕೋತಿ ಇಲ್ಲೇ ಇದ್ದಾರೆ ನೋಡಿ ನೋಡಿ, ತಲೆ ಕೆರ್ಕೋತಿದ್ದಾರೆ.
ಮಿಂಗಲ್ ಆಗಲ್ಲ.
ಕೋತಿ, ಕೋತಿಗೆ ಗೋಲ್ಡ್ ಚೈನ್ ಎಲ್ಲ ಇದೆ. ಇದ್ಯಾವ ಕೋತಿ ಮಾರೆ? ಓ, ಮನೇಲೆ ಸಾಕಿದ ಕೋತಿ ಅನ್ಸುತ್ತೆ. ಇಲ್ಲ ಮುನ್ನ, ಮನೇಲೆ ಸಾಕಿದ ಕೋತಿ ಅನ್ಸುತ್ತೆ ಇದು. ಏ ಗುಂಡು, ಆ ಆ ಆ ಆ, ಸಾಕು ಸಾಕು. ಆ ಮಾತಾಡ್ತಿದ್ದೆ ಬೆಳಿಗಳಿಗೆ. ಮುನು, ಎಷ್ಟು ಗಂಟೆಗೆ ಎದ್ರಿ?
7 ಗಂಟೆಗೆ ಎದ್ದೆ.
ಯಾಕೆ?
ಬಾ, ನನಗೆ ಎಲ್ಲಾರು ಎಚ್ಚರ ಆಗಿದ್ರೆ, ಯಾರು ಒಬ್ರು ಎಚ್ಚರ ಆಗಿದ್ರೆ ಎಚ್ಚರ ಆಗ್ಬಿಡುತ್ತೆ.
ಹೌದಾ? ಅದೇ ಕೋತಿ.
ಅಮ್ಮ ನೋಡ್ರಿ ಹೆಂಗ್ ಕೂಗ್ತವ್ರೆ ಅಮ್ಮ.
ಅಮ್ಮ ಕೂಗಿ.
ಕೋತಿ ತರ ಕೂಗ್ತಾರೆ. ಅಮ್ಮ, ಚಿಂಪಾಜಿ ಮಕ್ಕಳು ಹಾಕೊಂಡ್ ಬನ್ನಿ.
ಅಕ್ಕ ಕೂಗ್ತಾಳೆ ಬೊಮ್ಮೆ, ಡೇ ಡೇ ಅಂತ. ಹಾ, ಹುಡುಗರ ವಾಯ್ಸ್ ಹೋಗುತ್ತೆ.
ಇದು ಓಡಿಸಿರೋ ಹೋಗುತ್ತೆ.
ಹಾ, ನೀವು ಹಾ ಉಲೆ ಉಲೆ.
ಗೈಸ್, ಈ ತರ ಕೂಗಿದ್ರೆ ನೋಡಿ ಗೈಸ್, ಕೋತಿಗಳು ಹೋಗುತ್ತಂತೆ. ಅಮ್ಮ, ಇನ್ನೊಂದ್ಸರಿ ಇನ್ನೊಂದ್ಸರಿ ಕೂಗಿ. ಹಾ, ಬರ್ತಾನೆ ಇಲ್ಲ ಈಗ ಅಲ್ಲಿ. ಇದು ನಾಯಿ ಬೊಗಳ ತರ ಇದೆ ಅಲ್ವಾ? ನೀವು ಹಂಗ್ ಕರೀನಿ, ಹಂಗ್ ಮಾಡಿ ನೋಡೋಣ. ಇದೇನಿದು? ಡ್ಯೂ ಡ್ಯೂ.
ಅರ್ಧ ಇದೆ ಅಂತ ಹೇಳಿದ್ಲಲ್ಲ,
ಇಲ್ಲ ಇಲ್ಲ, ಇವಳಂಗೆ ಅಂತಿದ್ಲು ಡೇ ಅಂತ ಹಿಂಗೆ ಹಿಂಗೆ ಫೋರ್ಸ್ ಹಾಕೋದು ಕೈಯಲ್ಲಿ. D, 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 D.
ಏಯ್, ಜೋರಾಗಿ ಫೋರ್ಸ್ ಹಾಕಮ್ಮ.
D, D.
ಇಷ್ಟೆಲ್ಲ ಫೋರ್ಸು. ಎಷ್ಟು ಜೋರಾಗಿ ಕಿರ್ಚ್ತಾರೆ ಯಾರು ಅಂತ ನೋಡೋಣ. ಟೆಸ್ಟ್. ಹಾ ಅಮ್ಮ, ಕಿರ್ಚಿ ಅಮ್ಮ, ನಿಮ್ದು ಫಸ್ಟ್.
ಸುಮ್ಮನೆ
ಫಸ್ಟ್ ನಿಮ್ ಕೈಲಿ ಎಷ್ಟಾಗುತ್ತೆ ಎಷ್ಟು?
ಮಂಗಕ್ಕೆ
ಇಷ್ಟೇನಾ ನಿಮ್ ಸೌಂಡು? ಧನ್ಯ ನಿಂದು.
ಡಿ ಡಿ.
ಸಣ್ಣ ನಿಂದು. ಹಾ, ಬೇಗ.
ಯಾರ್ದು ಸ್ಟ್ರಾಂಗ್ ಆಗಿತ್ತು?
ಸಣ್ಣದೇ, ಸಣ್ಣ ಗಂಟ್ಲು ದೊಡ್ಡದು.
ಏ, ಹಂಗಲ್ಲ.
ಅವಳು ನೋಡಕ್ಕೆ ಸಣ್ಣ.
ಮಂಗ ಓಡಿಸಿ ಓಡಿಸಿ ದೊಡ್ಡ ಗಂಟ್ಲು ದೊಡ್ಡದಾಗಿದೆ.
ಹೌದಾಪ್ಪ?
ಓಡಿಸಿದೆ ಚಿಕ್ಕ ವಯಸ್ಸಲ್ಲಿ, ಎಷ್ಟು ಓಡಿಸಿದೀನಿ.
ಹೌದಮ್ಮ?
ನಾನು ಓಡಿಸಿದಲ್ಲಿ ಹುಷಾರು, ನನ್ನನ್ನೇ ಕಲ್ಸೋದು, ಹೋಗು ಮಂಗ ಓಡಿಸ್ಬಾ ಅಂತ. ತೋಟ ಎಲ್ಲ ಓಡುದು, ನಾನು ಹಿಂಗೆ ಹಿಡ್ಕೊಂಡು ರೆಡಿ ರೆಡಿ ಅಂತ ಓಡುದು ಹಿಂಗೆ. ಅಲ್ಲಮ್ಮ?
ಗೈಸ್, ಚಿಕ್ಕ ವಯಸ್ಸಲ್ಲಿ ಮಂಗ ಜಾಸ್ತಿ ಓಡಿಸ್ತಾ ಇದ್ದಂತೆ. ಸಣ್ಣಗೆ ಅವಾರ್ಡ್ ಕೊಡ್ಬೇಕು.
ಅಕ್ಕ ಏನ್ ಮಾಡ್ತಿದ್ಲು ಗೊತ್ತಾ? ಅಕ್ಕಂದ್ ಹೇಳ್ತೀನಿ. ಅಕ್ಕನಿಗೆ ಅದು ಇದು ಬೇಕಿತ್ತು, ಬೊಂಡ, ಅದು ಎಳ್ನೀರು. ಇವಳೇನ್ ಮಾಡುದು ಗೊತ್ತಾ? ಮಂಗ ಹಿಂಗೆ ಕೂತು ಹಿಂಗೆ ಎಳ್ನೀರ್ನೆಲ್ಲ ಕಟ್ಟೆ ಮಾಡಿ ಹಿಂಗೆ ಇಟ್ಕೊಂಡಿರುತ್ತೆ. ಆ ಟೈಮಲ್ಲಿ ಇವಳು ಏನಾದ್ರು ಮಾಡುದು, ಸೌಂಡ್ ಮಾಡುದು, ಅದು ಭಯಕ್ಕೆ ಬೀಳ್ಸಾಕತ್ತೆ. ಇವಳು ಕ್ಯಾಚ್ ಇಟ್ಕೊಂಡು ಕೆಳಗಿಂದ ಬರೋದು.
ಹೌದಾ?
ಅವಳ ಪ್ಲಾನಿಂಗ್ ಅದು ಎಷ್ಟು ಸರಿಯಾಗಿದೆ ಹಂಗೆ.
ಇರುತ್ತಲ್ಲ, ಬಕೆಟ್ಗೆ ಕೋಲ್ ಬಡಿದು ಬಡ ಬಡ ಬಡ
ಬೀಳುತ್ತೆ. ಅಂದ್ರೆ ಕೈಗೆನೆ ಬೀಳಲ್ಲ, ಕೆಳಗ್ ಬೀಳುತ್ತೆ, ಬಟ್ ಓಪನ್ ಮಾಡಿ ಇಡುತ್ತೆ.
ಅಮ್ಮ, ಮಂಗ ಬರು.
ಓ, ಓಪನ್.
ಇವಳು ಜಸ್ಟ್ ಹೋಗಿ ಚುಚ್ಚಲಿಕ್ಕೆ ಮಾತ್ರ ಅದಕ್ಕೆ ಹಿಂಗೆ.
ಪಾಪ ಆ ಮಂಗ ಎಷ್ಟು ಕಷ್ಟಪಟ್ಟು ಓಪನ್ ಮಾಡಿರುತ್ತೆ.
ಮಂಗ ಬರೋದ್ ಬೇಡ ಅಂತ ಮನೆಯವರೆಲ್ಲರೂ ಹೇಳುದು. ನಾನು ಕೈ ಮುಗ್ದು ಹೇಳುದು, ಇವತ್ತು ಮಂಗ ಬರ್ಲಿ, ಮಂಗ ಬರ್ಲಿ ಅಂತ.
ಮಂಗ ಬರ್ಲಿ ಅಂತ. ಬೊಂಡ ಸಿಗುತ್ತೆ ಅಲ್ವಾ?
ಹಾ, ಅದು ಬಿಡ್ಸ್ಕೊಟ್ಟಾಗ ಇದು ಹೋಗಿ ಹಿಂಗ್ ಮಾಡೋದು.
ಬಿಡಿಸಿದ್ರು ಬೇಡ, ಬಿಡಿಸಿದ್ರು ಬೇಡ.
ಆದ್ರೂ
ಎಷ್ಟೋ ಸಾರಿ ಬಿಡಿಸಿ ಕೊಟ್ಟಿದ್ದಾನೆ, ಇಟ್ಕೊಂಡು ಬಂದಿದ್ದಾಳೆ. ಅಂದ್ರೆ ಅಮ್ಮ ಹೊಟ್ಟೆ ಆಗದ್ದು.
ಅದೇ ಗೊತ್ತು, ಆದ್ರೂ ಹಂಗೇನೆ ಬೀಳಿಸಿ ಆಗುತ್ತೆ ಚಿನ್ನು, ಕೈ
ಅದು ಬಿಡಿಸಿ ಆಗುತ್ತೆ.
ನಮ್ಮ ಅಕ್ಕ ಎಲ್ಲೋದ್ರು? ಸಣ್ಣ ಬಾ ನೋಡೋಣ. ಬನ್ನಿ ಧನ್ಯ.
ಟಾಯ್ಲೆಟ್ ಹೋಗಿದೆ.
ಬಾಂಬ್ ಸ್ಫೋಟಗಳು ನಡೀತಾ ಇತ್ತ ನೈಟು? ಎಲ್ಲ ಬದುಕಿದಿರಲ್ಲ, ಪರವಾಗಿಲ್ಲ. ಎಲ್ಲರೂ ಬದುಕಿದಾರೆ ಗೈಸ್, ಬಾಂಬ್ ಸ್ಫೋಟದಲ್ಲಿ ಇದ್ರೂನು.
ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ ಅನ್ಸುತ್ತೆ ನಿನ್ನೆಯಿಂದ.
ಅದೇ ಗಾಳಿ ತಗೊಂಡು.
ಗಾಳಿ ತಗೊಂಡಲ್ಲ ಗೈಸ್. ಇವರೆಲ್ಲ ನಮ್ಮ ಅಕ್ಕನ ಮೇಲೆ ಹೇಳಿದ್ರಲ್ವಾ, ಇವಾಗ ಹೋಗಿ ಕೇಳೋಣ ನಮ್ಮ ಅಕ್ಕನ.
ನಾನಲ್ಲ.
ಬಾಂಬ್ ಸ್ಫೋಟ ಯಾರು ಮಾಡಿ ತಕ್ಕ ಅಂತ ಕೇಳ್ತೀನಿ ನಾನು ಇವಾಗ ಹೋಗಿ.
ಬನ್ನಿ.
ಇವಾಗ ನಾನೆಲ್ಲ ಹೇಳಿದ್ದು ಧನ್ಯಲ್ಲಿ ಧನ್ಯರಾಗ್ತಾ ಇದಾರೆ.
ಅಕ್ಕ ಹೇಳಿದರು, ನಾನು
ಅಮ್ಮ, ಅಕ್ಕ ಬಾಂಬ್ ಸ್ಫೋಟ ಮಾಡಿದಂತೆ. ಬನ್ನಿ ನೋಡೋಣ, ಕೇಳೋಣ ಗೈಸ್, ನಮ್ಮ ಅಕ್ಕ ಬಾಂಬ್ ಸ್ಫೋಟ ಮಾಡಿದ್ರ ಇಲ್ವಾ ಅಂತ ಡೌಟ್ ನ ಅವ್ರ ಹತ್ರನೇ ಕ್ಲಿಯರ್ ಮಾಡ್ಕೊಳ್ಳೋಣ. ಬನ್ನಿ ನೋಡೋಣ ಗಾಯ್ಸ್. ಫೈನಲಿ ಮಾಲಿನಿ ಅಕ್ಕ ಬಂದ್ರು. ಮಾಲಿನಿ ಅಕ್ಕ, ವಾರಕ ನಿನ್ ಮೇಲೆ ಏನೇ ದೂರ ಒಪ್ಸ್ತಾ ಇದಾರೆ.
ಮಾಲ್ಯಕ್ಕ, ಇವತ್ತಿನ ವಾತಾವರಣ ಇಲಾಖೆಯ ಪ್ರಕಾರ ನೀವು ನೈಟ್ ಬಾಂಬು ದಾಳಿ ಮಾಡಿದ್ರಂತೆ, ಹೌದಾ?
ಇಲ್ಲ ಗೈಸ್, ಇವ್ರ ಅಮ್ಮ ಇವ್ರು ಇಬ್ರು ಸೇರ್ಕೊಂಡು ನನ್ನ ಮಧ್ಯದಲ್ಲಿ ಹಾಕೊಂಡು ಎಲ್ಲರೂ ಬಾಂಬ್ ದಾಳಿ ಮಾಡ್ಬಿಟ್ಟು ನನ್ನ ಮೇಲೆ.
ಇವರು
ನಾನಿದ್ರಲ್ಲಿ ಇಲ್ವೇ ಇಲ್ಲ, ನಾನಿದ್ರಲ್ಲಿ ಇಲ್ವೇ ಇಲ್ಲ.
ನಾನು ಸೈಡಿಗಿದ್ದೆ ನಾನು.
ಎಲ್ಲಾರು ಒಂದೊಂದ್ ಬಾಂಬ್ ದಾಳಿ ಮಾಡಿದ್ರು. ಅಮಾಯಕ್ಕೆ ಮಾಡಿಲ್ಲ ಅನ್ಬಿಟ್ಟು ಎಲ್ಲ ನನ್ ಮೇಲೆ ಎತ್ತುತ್ತವ್ರೆ.
ಗಾಯ್ಸ್, ನಿಮ್ಮ ಡೌಟ್ಗಳನ್ನ ನೀವೇ ತಿಳಿಸಿ ಗಾಯ್ಸ್.
ಯಾರ್ ಬಿಟ್ಟಿರ್ಬೋದು?
ಯಾರ್ ಬಿಟ್ಟಿರ್ಬೋದು ನೋಡಿ, ಇವ್ರ ಮುಖ ನೋಡ್ಕೊಳ್ಳಿ.
ಯಾರ್ ತಲೆ ಬಿಸಿ ಇರುತ್ತೋ ಅವರೇ ಬಿಟ್ಟಿರ್ತಾರೆ ಗಾಯ್ಸ್.
ಯಾರ್ ತಲೆ ಬಿಸಿ ಇರುತ್ ನೋಡೋಣ.
ಇಲ್ಲಿ ಇವ್ಳ್ ನನ್ ತಲೆ.
ಯಾರು ತಲೆ ಮುಟ್ತಾರೋ ಅವರೇ. ಧನ್ಯನೇ ಹೆಂಗಂದ್ರೆ.
ಇಲ್ಲ ಗೈಸ್, ನಾನು ತಿನ್ನೋದು ಕಡಿಮೆ.
ಊಸ್ ಬಗ್ಗೆ ಎತ್ತಿದೆ ಧನ್ಯ.
ಏ, ತಿನ್ನೋದು ಕಮ್ಮಿ ಅಲ್ವಾ? ಹಂಗಾದ್ರೆ ಗ್ಯಾಸ್ ತುಂಬಿರುತ್ತೆ ಹೊಟ್ಟೆಯಲ್ಲಿ.
ನಾನು ಯಾವತ್ತೂ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಸುಳ್ಳೇನು ಹೇಳಲ್ಲ.
ಹೌದಾ? ಹಂಗಂದ್ರೆ ನೋಡೋಣ ಯಾರ್ಯಾರು ಜಾಸ್ತಿ ಕಮೆಂಟ್ ಬಂದಿರುತ್ತೆ, ಊಸ್ ಜಾಸ್ತಿ ಯಾರು ಬಿಟ್ಟಿರ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಗೈಸ್, ನನಗೆ ನಾಚಿಕೆ.
ಗೊತ್ತಾಗುತ್ತೆ.
ಒಂದು ಉಸಿನ ಕತೆ.
ಇದು ಒಂದು ಊಸಿನ ಕಥೆಯ ವ್ಲಾಗ್ ಗಾಯ್ಸ್. ಇವಾಗ ಹೋಗಿ ಹಲ್ಲುಜ್ಜಿ ಬ್ರಷ್ ಮಾಡಿ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಅಮ್ಮನಿಗೆ ಒಂದು ಪ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ನೋಡೋಣ ಆ ಪ್ರ್ಯಾಂಕ್ ವರ್ಕೌಟ್ ಆಗುತ್ತಾ ಅಂತ. ಆ ಪ್ರ್ಯಾಂಕ್ ಯಾವ ಥರ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿನೇ ಆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ವೆಯ್ಟ್ ಮಾಡ್ತಾಯಿರಿ, ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಆ ಪ್ರ್ಯಾಂಕ್ನ, ಅಂದರೆ ಅಮ್ಮನಿಗೆ ಆ ಪ್ರ್ಯಾಂಕ್ನ ಟ್ರೈ ಮಾಡೋಕೆ ಹೋಗ್ತೀವಿ. ನೋಡೋಣ ಹೇಗಿರುತ್ತೆ ಅಂತ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಇದೊಂದು ಚಿಕ್ಕ ಮಿನಿ ವ್ಲಾಗ್ ಅಷ್ಟೇ, ಒಂದು ಊಸಿನ ಕಥೆ ಅಂತ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ. ಬಾಯ್ ಬಾಯ್ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye guys.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.